ಎಸ್, ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಬೇಡಿಕೆ ಹೆಚ್ಚುತ್ತಿದೆ. ಆದರೆ ಇಲ್ಲಿ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಅಲ್ಲದಾಟವನ್ನು ಮಾಡ್ತಾ ಇದ್ದಾರೆ. ಯೂರಿಯಾ ಗೊಬ್ಬರ ಸಿಗದ ಕಾರಣ ರೈತರು ಸಾಲುಗಟ್ಟಿ ನಿಂತಿದ್ದಾರೆ. ಕೆಲವು ಕಡೆ ರೈತರು ರಸ್ತೆ ತಡೆ ನಡೆಸುತ್ತಿದ್ದಾರೆ. ಉಣ್ಣಬೇಕು ಅಂದಾಗ ಉಣ್ಣಕ್ಕಿಲ್ಲ. ವಿವಿಧ ಬೆಳೆಗೆ ಯೂರಿಯಾ ಗೊಬ್ಬರ ಅವಶ್ಯಕತೆ ಇದ್ದಾಗ ಗೊಬ್ಬರ ಕೂಡಲೇ ಲಭ್ಯವಾಗಬೇಕು ಅಂತ ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾಕ್ಕಾಗಿ ಪರದಾಟವನ್ನು ನಡೆಸ್ತಾ ಇದ್ದಾರೆ ಅಲ್ಲಿರುವಂತಹ ರೈತರು. ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರವಿಲ್ಲದೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬೇವೂರಿನಲ್ಲಿ ರಸ್ತೆ ತಡೆ ನಡೆದರೆ ಹನುಮಸಾಗರದಲ್ಲಿ ನೇರವಾಗಿ ಲಾರಿಯಿಂದಲೇ ಯೂರಿಯಾ ಗೊಬ್ಬರ ಹೊತ್ತೊಯ್ದಂತಹ ರೈತರು ಜುಲೈ ತಿಂಗಳ ಕೋಟದಷ್ಟು ಯೂರಿಯಾ ಬಂದಿದೆ. ಅವಧಿ ಪೂರ್ಣ ಮಳೆ, ತುಂಗಭದ್ರಾ ನೀರು ಬಿಟ್ಟಿದ್ದರಿಂದ ರೈತರಲ್ಲಿ ಗೊಬ್ಬರದ ಬೇಡಿಕೆ ಇದೆ. ರೈತರು ಆತಂಕ ಪಡುವುದು ಬೇಡ, ಸಾಕಷ್ಟು ಗೊಬ್ಬರ ಸಿಗುತ್ತದೆ ಅಂತ ಕೊಪ್ಪಳ ಜಿಲ್ಲಾಧಿಕಾರಿಯವರು ಭರವಸೆಯನ್ನು ಕೂಡ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆ ಮಕ್ಕಳು ಸಹ ಮಾತನಾಡಿದ್ದು ನೋಡಿ ರೈತರಾದ ಶಂಕರಪ್ಪ, ಪತ್ರೆಪ್ಪ, ಸುರೇಶ್ ಇಟ್ನಾಳ್ ಇನ್ನಿತರರು ಸರ್ಕಾರಕ್ಕೆ ಆಗ್ರಹವನ್ನು ಕೂಡ ಮಾಡಿರುವಂಥದ್ದು.
ಬೇಕಾಗೈತೆ ರೈತರಿಗೆ ಈಗ ಅಗತ್ಯ ಐತೆ.
ಅಗತ್ಯ ಐತಿ ಮತ್ತೆ ಈಗ ಅಲ್ರಿ ರೈತರಿಗೆ ಬೇಕಾಗಿರೋದು.
ಹ್ಞೂ, ಮಳೆ ಆಗೈತಿ. ಹಾಂ ಹಾಂ, ಮೆಕ್ಕೆಜೋಳಕ್ಕೆ.
ಹ್ಞೂ, ಮೆಕ್ಕೆಜೋಳಕ್ಕಾತು ಪ್ರತಿಯೊಂದಕ್ಕೂ ಬರ್ತದೆ.
ಹಾಂ, ಹೊರಗಡೆ ಮಾರ್ಕೆಟಲ್ಲಿ?
ಹೊರಗಡೆ ಇಲ್ಲ ಇಲ್ಲ, ಈಗ
ಅವ್ರು ಕೊಡೋವಲ್ರಿ ಹೊಟ್ಟೆ ಸರ್ ಅವ್ರು.
ಹೊರಗಡೆನೇ.
ಅವ್ರು ಬಂದಿಟ್ಟಾರ. ಈಗ
ಹಾಂ
ಅವ್ರದಲ್ಲಿ ಐತಿ, ಈಗ ಬಂದಿಟ್ಟಾರ.
ಹಾಂ ಹಾಂ ಹಾಂ, ಅಂದ್ರೆ ರೇಟ್ ಜಾಸ್ತಿ ಹೇಳಕತ್ತಾರ?
ಹಾಂ, ರೇಟ್ ಜಾಸ್ತಿ ಹೇಳಕತ್ತಿ.
ಹಾಂ ಸರ್, ರೇಟ್ ಜಾಸ್ತಿ.
ಎಷ್ಟು ಹೇಳಕತ್ತಾರಣ್ಣ
400 ರೂಪಾಯಿ ಮಾರ್ಯಾರ ನೋಡ್ರಿ ಸರ್ ಅಷ್ಟು.
350, 320 ಹಿಂಗೆ ಹೇಳ್ತಾರೆ.
ಸೊಸೈಟಿಗಾದ್ರೆ?
ಇಲ್ಲಿ 520 ಎರಡು ಚೀಲ.
ಎರಡು ಚೀಲಕ್ಕೆ. ಹಾಂ, ಬರುತ್ತಂತಾರ ಏನಂತಾರ?
ಹಾಂ, ಇಲ್ಲ, ಬುಧವಾರ ಮತ್ತೆ ಗುರುವಾರ ಬರ್ತೈತೆ ಅಂತ ಹೇಳಕತ್ತಾರೆ ಈಗ ಮತ್ತೆ.
ಬರುತ್ತಂತಾರ ಗೊಬ್ಬರ? ಹ್ಞೂ ಹ್ಞೂ ಹ್ಞೂ, ಮುಂಜಾನಿಂದ ನಿಂತಿರನ್ ಪಾಳ್ಯಾಕ?
ಅವು ಎರಡು ನೋಡಿ. ಹ್ಞೂ,
ಬರೀ ಇದನ್ನ 2-2 ತಾಸು ನಿಂತ್ಕೊಂಡು ಎಲ್ಲಿ ಮಠ.
ಸರ್ ಮೌಲೌಸನ್ ಅಂತ.
ನಿಮ್ಮ ಹೆಸ್ರು ಹೇಳ್ರಿ ಅಣ್ಣ. ಹಾಂ
ಮುಂಜಾನೆ 9ಕ್ಕೆ ಬಂದು ನಿಂತೀವಿ ಸರ್, ಇನ್ನೂವರೆಗೆ ಪಾಳೆ ಬಂದಿಲ್ಲ.
ಹಾಂ ಹ್ಞೂ,
ಈಗ ಏನು ಮಾಡ್ತಾನೆ ಸಿಗುತ್ತೆ ನೋಡಿ.
ಏನು ಗೊಬ್ಬರ ಬೇಕಾಗೈತಿ ಈಗ?
ಯೂರಿಯಾ ಗೊಬ್ಬರ ಸರ್.
ಹಾಂ ಹಾಂ, ಅಂದ್ರೆ ಬೆಳಗ್ಗೆನೇ ಪಾಳೆ ಹಚ್ಚಿರಿ.
ಹ್ಞೂ ಸರ್, 9ಕ್ಕೆ ಬಂದು ನಿಂತೀವಿ ಸರ್.
ಏನು ಹೇಳ್ತಾರೆ ಇವರು?
ಕೊಡ್ತೀವಲ್ಲ ಎಲ್ಲರಿಗೆ ಎರಡು ಎರಡು ಚೀಲ ಕೊಡ್ತೀವಿ ಅಂತ ಹೇಳ್ತಾರೆ
ಎರಡು ಲೋಡ್
ಎರಡು.
ಒಬ್ರಿಗೆ.
ಕೊಡ್ತೀವಿ ಅಂತಾರ,
ಹಾಂ.
ಅಂದ್ರೆ ಒಬ್ರಿಗೆ ಒಂದೇ ಚೀಲ. ಒಂದು ಆಧಾರ್ ಕಾರ್ಡಿಗೆ ಒಂದು ಒಬ್ರಿಗೆ ಎರಡು ಚೀಲ ಅದ.
ಒಬ್ರಿಗೆ ಎರಡು ಚೀಲ ಕೊಡ್ತಾರೆ.